ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್, ಏನಾಗಿತ್ತು ಸರ್?
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಿಶೇಷವಾದ ಮತ್ತು ಎಲ್ಲ ಕಡೆ ಸಿಗ್ತಕ್ಕಂಥ, ಎಲ್ಲರಿಗೂ ತುಂಬ ಚಿರಪರಿಚಿತವಾಗಿರತಕ್ಕಂಥ ಒಂದು ಗಿಡಮೂಲಿಕೆಯನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಇದೆಲ್ಲ ಎಲ್ಲರಿಗೂ ಪರಿಚಯ ಇದೆ, ಆದರೆ ಇದರ ಒಂದು ಅದ್ಭುತವಾದ ಔಷಧಿ ಗುಣಗಳ ಬಗ್ಗೆ ನಾನು ನಿಮ್ಮ ನಾನು ನಿಮಗೆ ಇವತ್ತು ವಿಸ್ತಾರವಾಗಿ ಸೊ ಎಷ್ಟು ಪ್ರಕಾರದಲ್ಲಿ ಇದನ್ನು ಬಳಸ್ಬೋದು ನಾವು ಅನ್ನೋದ್ರ ಬಗ್ಗೆ ನಾನು ಇವತ್ತೊಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಬೇವಿನ ಎಲೆಗಳು. ಬೇವಿನ ಎಲೆಯನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಜಿಗಿದು ತಿಂತಾರೆ. ಬೆಳಗ್ಗೆ ಸಮಯದಲ್ಲಿ ಖಾಲಿ ಹೊಟ್ಟೆನಲ್ಲಿ ಜಿಗಿದು ತಿಂತಾರೆ. ಸೊ ಏನಕ್ಕೆ ಜಿಗಿದು ತಿನ್ನಬೇಕು ಈ ಬೇವಿನ ಎಲೆಯನ್ನು, ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದೇಹದಲ್ಲಿ ಕಹಿ ಒಂದು ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿಯನ್ನು ಹೊಂದಿದೆ. ಮತ್ತು ದೇಹದಲ್ಲಿ ಇರ್ತಕ್ಕಂಥ ಸಣ್ಣ ಕರಳು, ಜಠರ ಮತ್ತು ದೊಡ್ಡ ಕರಳಿನ ಇರ್ತಕ್ಕಂಥ ಕ್ರಿಮಿಗಳನ್ನು ನಾಶ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಇದಕ್ಕಿದೆ. ಹಾಗೂ ಅತ್ಯಂತ ಸೂಕ್ಷ್ಮ ವೈರಸ್ಗಳನ್ನು ಕೊಲ್ಲುವಂಥ ಶಕ್ತಿ ಇದಕ್ಕಿದೆ. ಅದರಿಂದ ಬೇವಿನ ಎಲೆಯನ್ನು ಜಿಗಿದು ತಿನ್ನೋದ್ರಿಂದ ಇಷ್ಟೊಂದು ಅದ್ಭುತವಾದ, ತುಂಬ ಸರಳ ರೀತಿಯಲ್ಲಿ ಹೇಳಿದ್ದೀನಿ, ತುಂಬ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕೆಂತಂದರೆ ಇದರ ಉಪಯೋಗ ಏನಂತ ತಿಳ್ಕೊಂಡ್ರೆ ಸಾಕು. ಸೊ ಇದನ್ನು ನೀವು ಮಾಡಿ. ಮತ್ತು ಬೇವಿನ ಎಲೆಯನ್ನು, ಬೇವಿನ ಎಲೆಯ ರಸವನ್ನು ತೆಗೆದುಕೊಂಡು ನೀವು ಮನೆಯಲ್ಲಿ ಫ್ಲೋರ್ ಕ್ಲೀನ್ ಮಾಡ್ತೀರಾ, ನೆಲವನ್ನು ಒರೆಸ್ಬೇಕಾದ್ರೆ ಆ ಬೇವಿನ ಎಲೆಯ ರಸವನ್ನು ಒಂದು ಐದರಿಂದ ಹತ್ತು ಸ್ಪೂನ್ ಬೇವಿನ ಎಲೆಯ ರಸವನ್ನು ಹಾಕಿ ಅದರಿಂದ ನೀವು ಒರೆಸಿದ್ದೇ ಆದರೆ ಮನೆಯಲ್ಲಿ ಯಾವುದೇ ರೀತಿ ಸಣ್ಣ ಸಣ್ಣ ಇರುವೆಗಳು, ಜಿರಳೆಗಳು ಮತ್ತು ಕ್ರಿಮಿ ಕೀಟಗಳು, ಆ ಸೊಳ್ಳೆಗಳು ಮನೆಯಲ್ಲಿ ಸುಳಿಯೋದಿಲ್ಲ. ನೋಡಿ ಎಂಥ ಅದ್ಭುತವಾದ ಗುಣ ಈ ಒಂದು ಬೇವಿನ ಎಲೆಯಲ್ಲಿ ಇದೆ ಸ್ನೇಹಿತರೆ. ಇದಾದ ನಂತರ ಕೃಷಿ ಕೃಷಿಕರಿಗೆ, ರೈತರಿಗೆ ತುಂಬ ವೆರಿ ವೆರಿ ಇಂಪಾರ್ಟೆಂಟು. ರೈತರು ಏನು ಮಾಡಬೇಕಂತಂದರೆ ಕ್ರಿಮಿನಾಶಕವನ್ನು ಸಿಂಪಡಿಸ್ತೀವಿ ನಾವು. ಇದರ ಬದಲಾಗಿ ಇದರ ರಸವನ್ನು, ಏಕೆಂದರೆ ತುಂಬ ಹೇರಳವಾಗಿ ಬೇವಿನ ಮರ ಹಳ್ಳಿ ಸರಹದ್ದಿನಲ್ಲಿ ಇರ್ತಕ್ಕಂಥದ್ದು, ಇದರ ರಸವನ್ನು ತೆಗೆದುಕೊಂಡು ಯಾವ ಒಂದು ಸಸ್ಯಗಳಿಗೆ, ಯಾವ ಒಂದು ಫಲ ನೀಡ್ತಕ್ಕಂಥ ಗಿಡಗಳಿಗೆ ಕ್ರಿಮಿಕೀಟಗಳು ಬರ್ತವೆ, ಇದಕ್ಕೆ ಏನು ಮಾಡಬೇಕಂತಂದರೆ ಈ ಬೇವಿನ ಎಲೆಯ ರಸವನ್ನು ಮಿಶ್ರಣ ಮಾಡಿಕೊಂಡು ನೀರಿನಲ್ಲಿ ಸಿಂಪಡಿಸಿದ್ದೇ ಆದರೆ, ಇಲ್ಲ ಹೇರಳವಾಗಿ ಸಿಗುತ್ತೆ ಬೇವಿನ ಎಲೆಯ ರಸವನ್ನೇ ಸಿಂಪಡಿಸ್ತೀನಿ ಅಂತ ಸಿಂಪಡಿಸಿದ್ದೇ ಆದರೆ, ಯಾವುದೇ ಕಾರಣಕ್ಕೂ ಬರ್ತಕ್ಕಂಥ ಕ್ರಿಮಿಕೀಟಗಳು ಇದು ಬೇವಿನ ಎಲೆ ಅಂತ ಬೇವಿನ ಎಲೆಯ ಮರ ಅಂತಲೇ ತಿಳ್ಕೊಂಡು ಯಾವುದೇ ಕಾರಣಕ್ಕೂ ಹಾನಿ ಮಾಡೋದಿಲ್ಲ. ಮತ್ತು ಆ ಅದರ ಒಂದು ವಾಸನೆಗೆ ಎಲ್ಲ ಕ್ರಿಮಿಕೀಟಗಳು ದೂರ ಹೋಗ್ತವೆ. ಸ್ನೇಹಿತರೆ, ಇಂಥ ಒಂದು ಅದ್ಭುತವಾದ ಗುಣಗಳನ್ನು ಹೊಂದಿರತಕ್ಕಂಥ ಬೇವಿನ ಎಲೆಯ ಬೇವಿನ ರಸದ ಒಂದು ಸದುಪಯೋಗವನ್ನು ನಾವು ಮಾಡ್ಕೋಬೇಕು. ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ದುಡ್ಡು ಕೊಡದೆ ನಾವು ಎಷ್ಟೋ ಕ್ರಿಮಿನಾಶಕವನ್ನು ತುಂಬ ಸಾವಿರಾರು ಗಟ್ಟಲೆ ದುಡ್ಡು ಕೊಟ್ಟು ತಂದು ಮಾಡ್ತೀವಿ, ಅದರಿಂದ ಆರೋಗ್ಯವೂ ಕೂಡ ಕೆಡ್ತದೆ. ನಿಸರ್ಗ ನಮಗೆ ನೀರು ನೀಡಿರ್ತಕ್ಕಂಥ ಯಾವುದೇ ಸೈಡ್ ಎಫೆಕ್ಟ್, ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಇರತಕ್ಕಂಥ ಈ ಒಂದು ಅದ್ಭುತವಾದ ಬೇವಿನ ಎಲೆಯ ರಸವನ್ನು ನೀವು ಬಳಸಿ ಇಷ್ಟೊಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸಬರು ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿಲ್ಲ. ಮತ್ತು ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಮಸ್ಕಾರ ಸ್ನೇಹಿತರೆ.